ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಕಥೆಯ ಹೆಸರು ವಿದೇಶದ ಬದುಕು ಭಾರತೀಯ ಹೃದಯ. ವಸಂತ್ ಮತ್ತು ಶಾಂತಮ್ಮ ವೃದ್ಧ ದಂಪತಿಗಳು ತಮ್ಮ ಜೀವನದ ಬಹುಮಟ್ಟಿನ ಸಮಯವನ್ನು ಭಾರತದ ಒಂದು ಪುಟ್ಟ ಊರಿನಲ್ಲಿ ಕಳೆದಿದ್ದರು. ಅವರು ಊರಿನ ಮಣ್ಣು, ನೆನಪುಗಳು, ಸ್ನೇಹಿತರು ಹಾಗೂ ಪ್ರತಿ ಸಂಜೆ ಪಕ್ಕದ ದೇವಾಲಯದ ಗಂಟೆಯ ಶಬ್ದವನ್ನು ಮೆಚ್ಚುತ್ತಿದ್ದರು. ಅವರ ಮಗ ಅಭಿಷೇಕ್ ಲಂಡನ್ನಲ್ಲಿ ಉದ್ಯೋಗ ಪಡೆದ ನಂತರ ದಂಪತಿಗಳಿಬ್ಬರೂ ಭಾರತವನ್ನು ಬಿಟ್ಟು ಮಗನ ಜೊತೆಗೆ ವಿದೇಶಕ್ಕೆ ಹೋಗಲು ನಿರ್ಧರಿಸಿದರು. ಅಭಿಷೇಕ್ ಮತ್ತು ಅವನ ಪತ್ನಿ ಪ್ರಿಯಾ ಮೊದಲ ಕೆಲವು ತಿಂಗಳು ತುಂಬಾ ಕಾಳಜಿಯಿಂದ ನೋಡಿಕೊಳ್ಳುತ್ತಿದ್ದರು. ಆದರೆ ಸಮಯ ಕಳೆದಂತೆ ಅವರ ಪ್ರೀತಿಯಲ್ಲಿ ಕೊರತೆ ಕಾಣಿಸಿಕೊಳ್ಳತೊಡಗಿತು. ಹರಟೆ ಮತ್ತು ಮಾತು ಕಡಿಮೆ ಆಯಿತು. ವೃದ್ಧ ದಂಪತಿಗೆ ಭಾಷೆ ಅರ್ಥವಾಗದೆ ಬದಲಾವಣೆಗೆ ತೀವ್ರವಾಗಿ ಹತ್ತಿರವಾಗತೊಡಗಿದರು. ಒಂದು ದಿನ ಶಾಂತಮ್ಮ ಮಲಗುವ ಕೋಣೆಯಲ್ಲಿ ಕುಳಿತುಕೊಂಡು ತೀವ್ರವಾಗಿ ಆಲೋಚಿಸುತ್ತಿದ್ದರು. ಅವರು ಪತಿ ವಸಂತ್ರನ್ನು ನೋಡಿ ಹೇಳಿದರು, ನಾವು ನಮ್ಮ ಮಗನ ಪ್ರೀತಿಯನ್ನು ನಂಬಿ ಎಲ್ಲವನ್ನೂ ಬಿಟ್ಟು ಬಂದೆವು. ಆದರೆ ಈಗ ಈ ಮನೆಯಲ್ಲಿ ನಾವು ಅತಿಥಿಗಳಾಗಿದ್ದೇವೆ ಅಂತನಿಸುತ್ತಿದೆ ಎಂದು ಹೇಳಿದರು. ವಸಂತ್ ನಗುತ್ತಾ, ಅದರಿಂದ ನಾವು ಬೇಸರ ಪಡಬಾರದು. ನಾವು ಇನ್ನು ಹೊಸ ಬದುಕನ್ನು ರೂಪಿಸಬೇಕು. ನಾವೇ ನಮಗೆ ಬೇಕಾದ ಪ್ರೀತಿಯನ್ನು ಸೃಷ್ಟಿಸಬೇಕು ಎಂದು ತಿಳಿ ಹೇಳಿದರು. ಆ ದಿನದಿಂದ ಅವರು ಪಕ್ಕದ ಪಾರ್ಕ್ಗೆ ಹೋಗಲು ಆರಂಭಿಸಿದರು. ಅಲ್ಲಿದ್ದ ಇತರ ವೃದ್ಧರೊಂದಿಗೆ ಸ್ನೇಹ ಬೆಳೆಸಿದರು. ಭಾರತೀಯ ಸಾಂಸ್ಕೃತಿಕ ಸಂಸ್ಥೆಯ ಒಂದು ಶಾಖೆಯಲ್ಲಿ ಸೇರಿಕೊಂಡರು. ಸಣ್ಣ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲು ಆರಂಭಿಸಿದರು. ತಮ್ಮ ಹಿಂದಿನ ಜೀವನದ ಕಥೆಗಳನ್ನು ಹಂಚಿಕೊಂಡರು. ಕನ್ನಡದಲ್ಲಿ ಹಾಡುಗಳನ್ನು ಹಾಡಿದರು. ಅಭಿಷೇಕ್ ಮತ್ತು ಪ್ರಿಯಾ ಅಪ್ಪ ಅಮ್ಮನ ಬದಲಾವಣೆಯನ್ನು ನೋಡಿ ಆಶ್ಚರ್ಯಾದರು. ತಾವು ಬ್ಯುಸಿಯಾಗಿರುವುದನ್ನು ಗಮನಿಸಿ ಮರುಚಿಂತನೆ ನಡೆಸಿದರು. ನಂತರ ಅವರು ದೊಡ್ಡ ಕುಟುಂಬ ಕಾರ್ಯಕ್ರಮವೊಂದನ್ನು ಆಯೋಜಿಸಿದರು. ಎಲ್ಲರಿಗೂ ಆಹ್ವಾನ ನೀಡಿದರು. ತಮ್ಮ ಪೋಷಕರನ್ನು ಗೌರವಿಸುವ ಮಾತುಗಳನ್ನು ಸಾರ್ವಜನಿಕವಾಗಿ ಹೇಳಿದರು. ಕಥೆಯ ನೈತಿಕ ಪಾಠ: ಪ್ರೀತಿ ಕೇವಲ ಪಡೆಯುವುದು ಅಲ್ಲ, ಅದು ಕೊಡುವುದೂ ಆಗಬೇಕು. ನಂಬಿಕೆಯನ್ನು ಎಂದಿಗೂ ಕಳೆಯಬೇಡಿ. ಯಾವ ಸ್ಥಳದಲ್ಲಿದ್ದರೂ ನಿಮ್ಮ ಜೀವನವನ್ನು ಹೊಸ ರೂಪದಲ್ಲಿ ಬೆಳೆಸಿಕೊಳ್ಳಬೇಕು. ಈ ಕಥೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಕಥೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.